Hi, hello, good morning. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ. ನಿಮ್ಮೆಲ್ರಿಗೂ ತಮ್ನೇಲ್ ನೋಡಿದ್ರೆ ಗೊತ್ತಾಗಿರುತ್ತೆ ಇವತ್ತಿನ ವಿಡಿಯೋದಲ್ಲಿ ಏನು ಕಂಟೆಂಟ್ ಇದೆ ಅಂತ. ಹೌದು, ಇವತ್ತು ಚಿಕ್ಕಪೇಟೆಗೆ ಶಾಪಿಂಗ್ಗೆ ಅಂತ ಹೋಗಿದ್ವಿ. ಇವತ್ತು ಬಂದ್ಬಿಟ್ಟು ಶನಿವಾರ. ಶನಿವಾರ ಆಗಿದ್ದರಿಂದ ರಜೆ ಇದ್ದಿದ್ದರಿಂದ ಮಕ್ಕಳಿಗೆ ಎಲ್ಲರಿಗೂ ವೀಕೆಂಡ್ ಕೂಡ ಆಗಿರೋದ್ರಿಂದ ನಾವು ಚಿಕ್ಕಪೇಟೆ ಶಾಪಿಂಗ್ ಹೋಗಿದ್ವಿ. ಇವತ್ತು ಶನಿವಾರ ಆಗಿದ್ದರಿಂದ ಏನಕ್ಕಪ್ಪ ಹೋದ್ವಿ ಶಾಪಿಂಗಿಗೆ ಅನ್ನೋವಷ್ಟು ತುಂಬಾ ರಶ್ ಇತ್ತು ವೀಕೆಂಡಲ್ಲಿ. ನಿಮಗೆ ಗೊತ್ತಿರುತ್ತೆ ಹೋಗಿದ್ರೆ. ಆ್ಯಕ್ಚುಲಿ ಚಿಕ್ಕಪೇಟೆಗೆ ಹೋಗೋದೇ ಅಪರೂಪ ನಾವು. ಸೊ ತುಂಬ ರ ರೀಸನ್ ಇಷ್ಟೇ, ತುಂಬ ರಶ್ ಇರುತ್ತೆ, ಹೋಗೋಕ್ಕಾಗೋದಿಲ್ಲ, ಶಾಪಿಂಗ್ ಮಾಡೋಕ್ಕಾಗೋದಿಲ್ಲ ಅಂತ ಹೋಗೋದೇ ಕಮ್ಮಿ. ಬಟ್ ಕೆಲವೊಂದೊಂದು ಸತಿ ಹೀಗೆ ಏನಾದರೂ ತರಬೇಕಂದ್ರೆ ಹೋಗ್ತೀವಿ. ತುಂಬಾ ತರಬೇಕು ಅಂತ ಅಂದ್ಕೊಂಡು ಹೋಗಿರ್ತೀವಿ. ಇದು ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಇದೇ ಥರ ಆಗಿರುತ್ತೆ ಅಂತ ಅನ್ಕೋತೀನಿ. ತುಂಬ ತರಬೇಕು, ಅದನ್ನು ತರಬೇಕು, ಇದನ್ನು ತರಬೇಕಂತ ಅಂದ್ಕೊಂಡು ಹೋಗಿರ್ತೀವಿ ಮನೇಲಿ ಇಷ್ಟುದ್ದ ಲಿಸ್ಟ್ ಮಾಡಿಕೊಂಡು. ಬಟ್ ಅಲ್ಲಿ ಹೋಗಿ ಒನ್ ಆ ರಶ್ಶಲ್ಲಿ ಒಂದೊಂದು ಅಂಗಡಿನ ಮುಗಿಸ್ಕೊಂಡು ನಮಗೆ ಬೇಕಾಗಿರೋದನ್ನು ಮೈನ್ ಮೈನ್ ಸೆಲೆಕ್ಟ್ ಮಾಡಿಕೊಂಡು ನೆಕ್ಸ್ಟ್ ಹುಡ್ಕೋಕೆನೆ ಟೈಮೇ ಸಾಕಾಗೋದಿಲ್ಲ. ನಾವು ಹೊರಡೋ ಅಷ್ಟೊತ್ತಿಗೇನೆ ಆಲ್ಮೋಸ್ಟ್ ಒಂದು ಗಂಟೆ ಆಗೋಗ್ಬಿಟ್ಟಿತ್ತು ಮನೆ ಬಿಟ್ಟಾಗಲೇ. ಚಿಕ್ಕಪೇಟೆಗೆ ಶಾಪಿಂಗ್ ಹೋಗಬೇಕು ಅಂದರೆ ಬೇಗನೆ ಹೊರಡಬೇಕು. ಆಲ್ಮೋಸ್ಟ್ ಒಂದು ಹತ್ತು ಗಂಟೆಗೆಲ್ಲನೂ ಬಿಟ್ಬಿಡ್ಬೇಕು. ಯಾಕೆಂದರೆ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಅಷ್ಟೊತ್ತಿಗೆ ಅಲ್ಲೆಲ್ಲ ಶಾಪ್ ಓಪನ್ ಆಗಿರುತ್ತೆ. ನಾವು ಹೋಗಿ ತಲುಪೋಷ್ಟೊತ್ತಿಗೆ ಅಷ್ಟೊತ್ತಾಗಿರುತ್ತೆ. ಅದರಲ್ಲೂ ನೀವು ಭಾನುವಾರ ಶನಿವಾರ ಹೋಗ್ತಾ ಇದ್ದೀರಾ ಅಂದರೆ ಇನ್ನು ಬೇಗನೆ ಹೊರಡಬೇಕು, ಯಾಕಂದರೆ ತುಂಬ ರಶ್ ಇರುತ್ತೆ. ಒಂದಕ್ಕೆ ಹೇಳಬೇಕು ಅಂದರೆ ಭಾನುವಾರ ಶನಿವಾರ ನಾವು ಫ್ರೀಯಾಗಿ ಶಾಪಿಂಗ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ನಾನಂತೂ ಏನೇನೋ ತರಬೇಕು ಅಂತ ಅಂದ್ಕೊಂಡು ಹೋಗಿದ್ದೆ. ಟಾಪ್ಸ್ ಅಂತೆ, ಸ್ವಲ್ಪ ಸ್ಯಾರಿ ಅಂತೆ, ನನ್ನ ಮಗಳಿಗೆ ಬಟ್ಟೆ, ನನ್ನ ಮಗನಿಗೆ ಬಟ್ಟೆ, ಹೀಗೆ. ಆದರೆ ಏನಂದರೆ ಏನೂ ತೊಗೊಳಕ್ಕಾಗ್ತಿರ್ಲಿಲ್ಲ. ನಾನು ನಿಮ್ಗೆ ನಿಮ್ಮ ಜೊತೆ ವೀಡಿಯೋನ ಶೇರ್ ಮಾಡಿದ್ದೀನಿ ನೋಡಿ, ನಿಮಗೆ ಗೊತ್ತಾಗತ್ತೆ ಎಷ್ಟು ರಶ್ ಇತ್ತು ಅಂತೀರಾ. ಆ ಮಕ್ಳನ್ನ ಕಟ್ಕೊಂಡು, ಆ ಮಕ್ಳನ್ನ ಎತ್ಕೊಂಡು ಒಂದು ಶಾಪಿಂದ ಇನ್ನೊಂದು ಶಾಪ್ಗೆ ಶಾಪಿಂಗ್ ಮಾಡೋಕೆ ಹೋಗೋದಿದೆಯಲ್ಲ, ಸೀರಿಯಸ್ಲಿ ತುಂಬಾ ಕಷ್ಟ. ಅದ್ರ ಬದಲು ಏನು ಅನ್ಸ್ಬಿಡುತ್ತೆ ಅಂದರೆ ಹತ್ರದಲ್ಲಿರೋ ಶಾಪಲ್ಲಿ ಯಾವುದಾದ್ರೂ ಒಂದು ತೊಗೊಳ್ಳೋಣಪ್ಪ, ಕಷ್ಟ ಆದರೂ ಪರವಾಗಿಲ್ಲ, ಸುಮ್ಮನೆ ಏನಕ್ಕೆ ಅಷ್ಟು ದೂರ ಹೋಗಿ ಅಷ್ಟೊಂದು ಕಷ್ಟಪಡಬೇಕು ಅಂತ. ಬಟ್ ಒಂದು ಖುಷಿ ವಿಷಯ ಏನಂದರೆ ನಾವು ಹೋಗಿದ್ದ ದಿನ ಶನಿವಾರ ತುಂಬ ಮೋಡ ಇತ್ತು, ಬಿಸಿಲು ಏನಿರಲಿಲ್ಲ, ಸದ್ಯಕ್ಕೆ ಮಳೆ ಕೂಡ ಇರಲಿಲ್ಲ. ಸೊ ವೆದರು ಸ್ವಲ್ಪ ಕಾಮಾಗಿತ್ತು, ಹಾಗಾಗಿ ಅಷ್ಟೊಂದು ಟಯರ್ಡ್ ಅಂತ ಅನ್ನಿಸ್ಲಿಲ್ಲ. ಬಟ್ ನಿಜವಾಗ್ಲೂ ಸೀರಿಯಸ್ಲಿ ತುಂಬಾ ರಶ್ ಇತ್ತು. ಇವತ್ತು ಆ್ಯಕ್ಚುಲಿ ರಜೆ ಇದ್ದಿದ್ದರಿಂದ ಎಲ್ಲರಿಗೂ ಸ್ವಲ್ಪ ಲೇಟಾಗೇ ಎದ್ವಿ, ಬೇಗ ಅಂತ ಏನು ಹೇಳಲಿಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ಬೇಗ ಎದ್ದು ತಿಂಡಿ ಮಾಡಿ ಹೊರಡ್ಬೇಕಂತ ಏನು ಇರಲಿಲ್ಲ. ಸೊ ಹಾಗಾಗಿ ಸ್ವಲ್ಪ ನಿಧಾನಕ್ಕೆ ಎದ್ವಿ. ಎದ್ದಾಗಲೇ ಆಲ್ಮೋಸ್ಟ್ ಏಳುವರೆ ಆಗಿಬಿಟ್ಟಿತ್ತು. ಏಳುವರೆಗೆ ಎದ್ಬಿಟ್ಟು ಬೇಗ ಹೊರಡೋಣ ಚಿಕ್ಕಪೇಟೆಗೆ ಅಂತ ಅಂದ್ಕೊಂಡು ತಿಂಡಿ ಏನು ಮಾಡೋದು ಬೇಡ, ಮಧ್ಯಾಹ್ನ ಊಟ ಅಲ್ಲೇ ಎಲ್ಲಾದರೂ ಮಾಡ್ಕೊಳ್ಳೋಣ, ಸಂಜೆ ನಾನು ಬೇಗ ಬಂದುಬಿಡ್ತೀವಲ್ಲ ಅಂತ ಅಂದ್ಕೊಂಡು ತಿಂಡಿ ಏನು ಮಾಡೋಕ್ಕೋಗಲಿಲ್ಲ. ನಾನು ಬ್ರೆಡ್ ತರಿಸಿದ್ದೆ. ಬ್ರೆಡ್ ಟೋಸ್ಟ್ ಮಾಡಿಬಿಟ್ಟು ಬ್ರೆಡ್ ಟೋಸ್ಟ್ ತಿಂದ್ಬಿಟ್ಟು ಹಾಲು ಅಥವಾ ಟೀ ಏನಾದರೂ ಕುಡಿದ್ಬಿಟ್ಟು ಮಕ್ಕಳಿಗೆಲ್ಲ ಮಕ್ಳಿಗೆ ತಿಂಡಿ ಮಾಡಿದ್ದೆ. ನಾನು ಉಪ್ಪಿಟ್ಟು ಮಾಡಿದ್ದೆ. ಉಪ್ಪಿಟ್ಟು ಮಾಡಿಬಿಟ್ಟು ನನ್ನ ಮಗ ಚಿಕ್ಕವನಿರೋದ್ರಿಂದ ಅವನಿಗೆ ಈ ಬ್ರೆಡ್ ಟೋಸ್ಟ್ ಎಲ್ಲ ತಿನ್ಸೋಕ್ಕಾಗೋದಿಲ್ಲ ಅಂತ ಅವ್ನಿಗೆ ಉಪ್ಪಿಟ್ಟು ಮಾಡಿಬಿಟ್ಟು ಒಂದು ಬಾಟಲ್ಗೆ ಹಾಲನ್ನ ಹಾಕ್ಕೊಂಡು ತೊಗೊಂಡೋಗಿದ್ವಿ. ಸೊ ಬೆಳಗ್ಗೆ ಬೇಗ ಎದ್ಬಿಟ್ಟು, ಅಂದರೆ ಬೇಗ ಅಂದರೆ ಏಳುವರೆಗೆ ಎದ್ಬಿಟ್ಟು ಸ್ವಲ್ಪ ಫ್ರೆಶ್ ಅಪ್ ಎಲ್ಲ ಆಗಿಬಿಟ್ಟು ಸೊಪ್ಪು ತೊಗೊಂಡು ಬಂದಿದ್ದರು. ಫ್ರೆಶ್ ಆಗಿತ್ತು ಅಂತ ಜಾಸ್ತಿ ಸೊಪ್ಪನ್ನ ತೊಗೊಂಡು ಬಂದುಬಿಟ್ಟಿದ್ರು. ದಂಟಿನ ಸೊಪ್ಪು, ನುಗ್ಗೆ ಸೊಪ್ಪು, ಆಮೇಲೆ ಅರವೆ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಸೊ ಹೀಗೆ ತುಂಬ ಪಾಲಕ್ ಸೊಪ್ಪು, ಹೀಗೆ ತುಂಬ ಸೊಪ್ಪನ್ನ ಒಟ್ಟೊಟ್ಟಿಗೆ ತೊಗೊಂಡ್ಬಂದ್ಬಿಟ್ಟಿದ್ರು, ಫ್ರೆಶ್ಶಾಗಿ ಸಿಕ್ಕಿತ್ತು ಅಂತ. ಸೊ ಅದನ್ನೆಲ್ಲ ಎತ್ತಿಡ್ತಾ ಇದ್ದೀನಿ. ಅದನ್ನು ಬ್ಯಾಗಲ್ಲೇ ಬಿಟ್ಬಿಟ್ರೆ ಅದೆಲ್ಲ ಫುಲ್ ಹಾಳಾಗಿಬಿಡುತ್ತೆ ನಾವು ಸಂಜೆ ಬರೋ ಅಷ್ಟರೊಳಗಡೆ ಕಾವಿಗೆ ಅಂತ ಅದನ್ನೆಲ್ಲ ಎತ್ತಿ ಹಾರಾಕ್ಬಿಟ್ಟು ಸ್ವಲ್ಪ ಹಣ್ಣುಗಳನ್ನ ತಂದಿದ್ದರು, ಅದನ್ನೆಲ್ಲ ಎತ್ತಿಟ್ಬಿಟ್ಟು ಆಮೇಲೆ ಬ್ರೆಡ್ ರೋಸ್ಟ್ ಮಾಡೋಣ ಅಂತ ಬಂದಿದ್ದೀನಿ. ಬ್ರೆಡ್ ಟೋಸ್ಟಿಗೆ ನಾನಿಲ್ಲಿ ಸಿಂಪಲ್ಲಾಗಿ ಟೊಮೊಟೊ ಮತ್ತು ಈರುಳ್ಳಿನ ಕಟ್ ಮಾಡ್ಕೊಂಡು ಇಟ್ಕೋತಾ ಇದ್ದೀನಿ. ಅದ್ರ ಜೊತೆ ನಾನು ಮೊನ್ನೆ ನಿಮಗೆ ವೀಡಿಯೋ ನೋಡಿದರೆ ಗೊತ್ತಾಗಿರುತ್ತೆ, ಊರಿಂದ ಸ್ವೀಟ್ ಕಾರ್ನ ತಂದು ಅದನ್ನೆಲ್ಲ ಸುಲಿದು ಬಾಕ್ಸಲ್ಲಿ ಹಾಕಿಟ್ಕೊಂಡಿದ್ದೆ. ಈ ಥರ ಏನಾದರೂ ಬೇಕಂದರೆ ನಾನು ಅದನ್ನು ಯೂಸ್ ಮಾಡ್ಕೋತೀನಿ. ನಾನು ಆ್ಯಕ್ಚುಲಿ ತಿಂಡಿ ಏನೂ ಮಾಡೋಕ್ಕೆ ಹೋಗಿರಲಿಲ್ಲ, ಯಾಕಂದರೆ ತಿಂಡಿ ಮಾಡ್ತಾ ಕೂತ್ಕೊಂಡ್ರೆ ಲೇಟ್ ಆಗಿಬಿಡುತ್ತೆ. ಸೊ ಬೇಗ ಹೋಗೋಣ, ಚಿಕ್ಕಪೇಟೆಗೆ ಹೋಗ್ತಿರೋದಲ್ವ, ಸ್ವಲ್ಪ ಬೇಗ ಹೋಗೋಣ ಅಂದರೆ ನನ್ನ ಲಿಸ್ಟು ಸ್ವಲ್ಪ ಜಾಸ್ತಿನೇ ಇತ್ತು, ಅದನ್ನು ತರಬೇಕು ಇದನ್ನು ತರಬೇಕು ಅಂತ. ಸೊ ಹಾಗಾಗಿ ಟೈಮ್ ತುಂಬ ಕಮ್ಮಿ ಇರುತ್ತೆ. ನನಗೆ ಗೊತ್ತಿತ್ತು ರಶ್ ಇರುತ್ತೆ ಇವತ್ತು ಶನಿವಾರ ಅಂತ, ಬಟ್ ನಾನು ಯಾವಾಗಲೂ ಶನಿವಾರ ಹೋಗಿರಲಿಲ್ಲ, because rush ಇರುತ್ತೆ ಅನ್ನೋ ಕಾರಣಕ್ಕೇ ಹೋಗಿರಲಿಲ್ಲ. ಇವತ್ತು ಹೋಗಲೇಬೇಕಿತ್ತು, ಏಕೆಂದರೆ ರಜಾ ನಮ್ಮೆಲ್ಲರ ಮನೇಲಿ ಎಲ್ಲರಿಗೂ ಯಾವಾಗ ರಜಾ ಸಿಗುತ್ತೋ ಆವಾಗಷ್ಟೇ ನಾವು ಹೋಗಬೇಕಾಗಿರೋದು. ನಾವು ನಮ್ಮ ನಮಗೆ ಶಾಪಿಂಗ್ ಆದರೆ ಹೋಗ್ಬಿಡ್ತೀವಿ, ಬಟ್ ನನ್ನ ಮಗಳಿಗೆ ತರೋದ್ರಿಂದ ಅವಳನ್ನೇ ಕರ್ಕೊಂಡು ಹೋಗಬೇಕು, ಸೈಜ್ ಅಷ್ಟೊಂದು ಪರ್ಫೆಕ್ಟಾಗಿ ಗೊತ್ತಾಗಲ್ಲ. ಮತ್ತು ಪಕ್ಕದ ಶಾಪು ಅಲ್ಲ, ಹೋಗ್ಬಿಟ್ಟು ತಂದುಬಿಟ್ಟು ಮತ್ತೆ ಅದನ್ನು ಎಕ್ಸ್ಚೇಂಜ್ ಮಾಡೋಣ ಅನ್ನೋಕ್ಕೆ ಹತ್ರದಲ್ಲೂ ಇರಲ್ವಲ್ಲ. ಸೊ ಹಾಗಾಗಿ ಅವಳಿಗೆ ಬಟ್ಟೆ ತರಬೇಕಾದ್ರೆ ಅವಳಿದ್ರೇ ಸರಿ ಇರುತ್ತೆ, ಅವಳಿಗೆ ರಜೆ ಸಿಕ್ಕಲಿ ಅಂತಲೇ ವೆಯ್ಟ್ ಮಾಡ್ತಾ ಇರ್ತೀವಿ ಅವಳಿಗೆ ತರಬೇಕಾದ್ರೆ ಮಾತ್ರ. ಸೊ ಹಾಗಾಗಿ ತಿಂಡಿ ಏನು ಮಾಡೋಕ್ಕೆ ಹೋಗಲಿಲ್ಲ, ಅಲ್ಲೇ ಏನಾದರೂ ಮಾಡ್ಕೊಳ್ಳೋಣ, ಇವಾಗ ಸಿಂಪಲಾಗಿ ಏನಾದರೂ ತಿಂದೋಗೋಣ, ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡ್ವಿ. ಆದ್ರೂ ಬ್ರೆಡ್ ಟೋಸ್ಟ್ ಮಾಡಿಕೊಂಡು ತಿಂದು ಸ್ನಾನ ಮಾಡಿ ಮಕ್ಕಳು ನೋಡಿಸ್ಕೊಂಡು ಅವ್ರಿಗೆ ತಿಂಡಿ ಮಾಡಿ ಅವ್ರಿಗೆ ತಿನ್ನಿಸಿ ಹೊರಡೋಷ್ಟೊತ್ತಿಗೆ ಆಲ್ಮೋಸ್ಟ್ ಒಂದು ಗಂಟೆ ಹತ್ತತ್ರ ಆಗೋಗ್ಬಿಟ್ಟಿತ್ತು. ಸೀರಿಯಸ್ಲಿ ಏನಂದರೆ ಮಳೆ ಬರಲಿಲ್ಲ ಆ್ಯಂಡ್ ತುಂಬ ಬಿಸಿಲು ಇರಲಿಲ್ಲ, ಸ್ವಲ್ಪ ಕಾಮಾಗಿತ್ತು ವೆದರು. ಹಾಗಾಗಿ ಶಾಪಿಂಗ್ ಮಾಡೋಕ್ಕೆ ಬೇಜಾರಂತ ಅನ್ನಿಸ್ಲಿಲ್ಲ. ಸೊ ಇವಾಗ ಬ್ರೆಡ್ ಟೋಸ್ಟ್ ಮಾಡೋದು ಹೇಗೆ ಅಂತ ನೋಡೋಣ ಬನ್ನಿ. ಬ್ರೆಡ್ ಟೋಸ್ಟಿಗೆ ನಾನು ಬ್ರೆಡ್ ಸ್ಲೈಸ್ಗಳನ್ನ ಈ ಥರ ಜೋಡಿಸ್ಕೊಂಡು ನಾನು ಓವನಲ್ಲಿ ಮಾಡ್ತಾಯಿದ್ದೀನಿ. ನೀವು ಇದನ್ನು ಗ್ಯಾಸ್ ಸ್ಟವ್ ಮೇಲೂ ತವಾದಲ್ಲೂ ಮಾಡ್ಬೋದು. ತವಾದಲ್ಲಿ ಮಾಡಿದ್ರೂ ತುಂಬ ಚೆನ್ನಾಗಿ ಬರುತ್ತೆ. ಓವನಲ್ಲಿ ಮಾಡಿದ್ರೆ ಸ್ವಲ್ಪ ಬೇಗ ಆಗುತ್ತೆ ಅಂತ ನಾನು ಓವನಲ್ಲಿ ಮಾಡ್ತಾಯಿದ್ದೀನಿ. ನೀವು ತವಾದಲ್ಲೂ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಬ್ರೆಡ್ ಸ್ಲೈಸ್ಗಳನ್ನ ಈ ಥರ ಜೋಡಿಸ್ಕೊಂಡು ಅದ್ರ ಮೇಲೆ ನೀವು ಕೆಚಪ್ನ ಹಾಕ್ಬೋದು. ನಾನು ಕಿಸಾನ್ ಟೊಮೊಟೊ ಕೆಚಪ್ನ ಹಾಕಿದ್ದೀನಿ. ನೀವು ಅದಕ್ಕೆ ಮಯೋನೀಸ್ ಇದ್ದರೆ ಮಯೋನೀಸ್ ಕೂಡ ಯೂಸ್ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ನನ್ನ ಹತ್ರ ಇರಲಿಲ್ಲ, ನಾನು ಯೂಸ್ ಮಾಡ್ಕೊಂಡಿಲ್ಲ. ಬ್ರೆಡ್ ಟೋಸ್ಟ್ನ ಹೀಗೆ ಮಾಡಬೇಕು ಹಾಗೆ ಮಾಡಬೇಕು ಅಂತ ಎಲ್ಲ ಏನಿಲ್ಲ, ನಮ್ಗೆ ಹೇಗೆ ಬರುತ್ತೋ, ನಮ್ಗೆ ತಿನ್ನೋಕ್ಕೆ ಹೇಗೆ ಇಷ್ಟ ಆಗುತ್ತೋ ಆ ಥರ ಮಾಡಿಕೊಂಡ್ರೆ ಸಾಕು. ಅದ್ರ ಮೇಲೆ ಸ್ವಲ್ಪ ಗಾರ್ನಿಷ್ಗೆ ಟೊಮೊಟೊ ಕಟ್ ಮಾಡ್ಕೊಂಡಿರೋಂಥ ಈರುಳ್ಳಿ ಮತ್ತು ಸ್ವೀಟ್ ಕಾರ್ನ್ ಇದ್ದರೆ ಸ್ವೀಟ್ ಕಾರ್ನ್ ಹಾಕ್ಬಿಟ್ಟು ಉಪ್ಪು, ಚಿಲ್ಲಿ ಫ್ಲೇಕ್ಸ್ ಮತ್ತು ಆರ್ಗ್ಯಾನ್ ಅಂತ ಸಿಗುತ್ತೆ, ಮಿಕ್ಸ್ ಹರ್ಬ್ಸ್ ಅಂತ. ಸೊ ಅದನ್ನು ಬ್ರೆಡ್ ಸ್ಲೈಸ್ಗಳ ಮೇಲೆ ಸ್ವಲ್ಪ ಉದುರಿಸಿದ್ರೆ ಅದನ್ನು ಕ್ಲೋಸ್ ಮಾಡಿ ಓವನಲ್ಲಿ ಬೇಯೋಕ್ಕಿಟ್ಟರೆ ತುಂಬಾ ಚೆನ್ನಾಗಿರುತ್ತೆ. ಈ ಕ್ಲಿಪ್ಪಿಂಗ್ ನನ್ನ ಹತ್ರ ಮಿಸ್ ಆಗಿದೆ, ನೀವು ಅದನ್ನು ಮಿಸ್ ಮಾಡಬೇಡಿ. Because ಬ್ರೆಡ್ಗೆ ನಾವು ಏನೂ ಆ್ಯಡ್ ಮಾಡಿರಲ್ಲ. ಸೊ ಹಾಗಾಗಿ ಅದ್ರ ಮೇಲೆ ಸ್ವಲ್ಪ ಉಪ್ಪು, ಖಾರಕ್ಕೆ ಚಿಲ್ಲಿ ಫ್ಲೇಕ್ಸ್ ಮತ್ತು ಮಿಕ್ಸ್ ಹರ್ಬ್ಸ್ನ ಮ ಮಿಕ್ಸ್ ಮಾಡಿಬಿಟ್ಟು ಟೋಸ್ಟ್ ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ. ನಾನಿಲ್ಲಿ ಓವನ್ನ ಫಸ್ಟೇ ಹತ್ತು ನಿಮಿಷ ಪ್ರೀ ಹೀಟ್ ಮಾಡಿದ್ದೆ. ಪ್ರೀ ಹೀಟ್ ಮಾಡಿಬಿಟ್ಟು ಒನ್ ಏಯ್ಟಿ ಡಿಗ್ರೀಲಿ ಹದಿನೈದು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡ್ಕೋತೀನಿ. ತುಂಬ ರೋಸ್ಟ್ ಮಾಡಬೇಕು ಅಂದರೆ ನೀವು ಒನ್ ನೈಂಟಿ ಡಿಗ್ರಿ ಇಟ್ಬಿಟ್ಟು ಟ್ವೆಂಟಿ ಮಿನಿಟ್ಸ್ ಇಟ್ಟರೆ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ. ನಮ್ಮನೇಲಿ ಸ್ವಲ್ಪ ಮಕ್ಕಳು ತಿನ್ನೋ ಆಗಿದ್ದರಿಂದ ತುಂಬ ರೋಸ್ಟ್ ಏನು ಮಾಡೋಕ್ಕೆ ಹೋಗಲಿಲ್ಲ, ಇಷ್ಟು ಮಟ್ಟಿಗೆ ರೋಸ್ಟ್ ಮಾಡಿದ್ದೆ. ತುಂಬಾ ಟೇಸ್ಟಿಯಾಗಿರುತ್ತೆ, ತುಂಬಾ ಯಮ್ಮಿಯಾಗಿರುತ್ತೆ. ಮಕ್ಕಳಿಗಂತೂ ನಿಜವಾಗ್ಲೂ ಸೀರಿಯಸ್ಲಿ ತುಂಬ ಚೆನ್ನಾಗಿರುತ್ತೆ. ಯಾವಾಗಲೂ ತಿನ್ನೋದಿಲ್ಲ ಅಲ್ವಾ, ಅಪರೂಪಕ್ಕೆ ತಿನ್ನೋದಲ್ವಾ, ಮಕ್ಳಿಗೆ ಕೊಟ್ರೂ ತೊಂದರೆ ಇಲ್ಲ. ಮತ್ತು ಇದರಲ್ಲಿರೋದೆಲ್ಲ ಬ್ರೆಡ್ ಒಂದು ಬಿಟ್ಬಿಟ್ಟು ಇನ್ನೆಲ್ಲ ಹೆಲ್ತಿ ಫುಡ್ಡೇ ಆಗಿರೋದ್ರಿಂದ ನೋ ವರೀಸ್ ಅನ್ಸುತ್ತೆ. ಚೀಸ್ ಕೂಡ ತುಂಬಾ ಚೆನ್ನಾಗಿ ಮೆಲ್ಟ್ ಆಗಿತ್ತು, ತಿನ್ನೋಕೆ ತುಂಬ ಟೇಸ್ಟಿ ಟೇಸ್ಟಿ ಅನ್ನಿಸ್ತಾ ಇತ್ತು. ಸೊ ಬ್ರೆಡ್ ಟೋಸ್ಟ್ ಎಲ್ಲ ತಿನ್ಕೊಂಡಿದ್ದೆಲ್ಲ ಆದಮೇಲೆ ಸ್ನಾನ ಎಲ್ಲ ಮಾಡ್ಕೊಂಡು ಬಂದ್ಬಿಟ್ಟು ಸ್ವಲ್ಪ ರೆಡಿಯಾಗಿ ಹೊರಡ್ತಾ ಇದ್ವಿ. ಇದು ನನ್ನ ಔಟ್ಫಿಟ್ ಹೇಗೆ ಕಾಣಿಸ್ತಿದೆ ಅಂತ ಹೇಳಿ. ಸೊ ಹೊರಟ್ವಿ ಫೈನಲಿ. ಎಷ್ಟು ಟ್ರಾಫಿಕ್ ಇತ್ತು ಅಂದರೆ ಪಾ ನೋಡಿ ನೀವು ಗೊತ್ತಾಗತ್ತೆ. ನಾವು ಹೊರಟಾಗ ಮನೆಯಿಂದ ಅಷ್ಟೊಂದೇನಿಲ್ಲ ಟ್ರಾಫಿಕ್ಕು, ಮಧ್ಯಾಹ್ನ ಅಲ್ವಾ, ಸ್ವಲ್ಪ ಫ್ರೀ ಆಗಿರುತ್ತೆ ಅಂದ್ಕೊಂಡು ಹೊರಟ್ವಿ. ಸ್ವಲ್ಪ ದೂರ ಹೋಗ್ತಿದ್ಮೇಲೆ ಫ್ಲೈಓವರ್ ಮೇಲೆ ಎಷ್ಟು ಟ್ರಾಫಿಕ್ ಅಂದರೆ ಒಂದು ಕಡೆ ನಿಂತ್ಕೊಂಡ್ರೆ ಏನಿಲ್ಲ ಅಂದರೆ ಒಂದು ಹತ್ತತ್ತು ನಿಮಿಷ ಜಾಮ್ ಆಗ್ತಾಯಿತ್ತು ಟ್ರಾಫಿಕ್ಕು. ತುಂಬಾ ಇರಿಟೇಟಿಂಗ್ ಅಂತ ಅನ್ನಿಸ್ತಾ ಇತ್ತು. ಅದರಲ್ಲೂ ಕಾರಲ್ಲಿ ಹೋದರೆ ಚಿಕ್ಕಪೇಟೆಗೆ ಮೇಯ್ನ್ ಪ್ರಾಬ್ಲಮ್ ಪಾರ್ಕಿಂಗ್ ಸಿಗೋದಿಲ್ಲ. ಮಕ್ಕಳಿಲ್ಲ ಅಂದರೆ ಆರಾಮಾಗಿ ಸ್ಕೂಟಿಲಿ ಅಥವಾ ಬೈಕಲ್ಲಿ ಹೋಗ್ಬಿಡ್ಬೋದು. ಮಕ್ಳನ್ನ ಕರ್ಕೊಂಡು ಹೋಗೋಕ್ಕೆ. ಆಮೇಲೆ ವೆದರ್ ಬೇರೆ ಸ್ವಲ್ಪ ಸರಿ ಇರಲಿಲ್ವಲ್ಲ, ಮಳೆ ಗಿಳೆ ಬಂದುಬಿಟ್ರೆ ಆ ಕಡೆಯಿಂದ ವಾಪಸ್ ಬರಬೇಕಾದ್ರೆ ಅಂತ ನಾವು ಕಾರ್ನ ಪ್ರಿಫರ್ ಮಾಡಿದ್ವಿ. ಬಟ್ ಕಾರ್ ತೊಗೊಂಡು ಚಿಕ್ಕಪೇಟೆಗೆ ಹೋಗೋದು ಸೀರಿಯಸ್ಲಿ not good, ತುಂಬ ಒಳ್ಳೇದಲ್ಲ ಅದು. ನನಗಂತೂ ತುಂಬ ಇರಿಟೇಷನ್ ಅಂತ ಅನ್ನಿಸ್ತು. ಪಾರ್ಕಿಂಗಿಗೆ ಜಾಗ ಸಿಕ್ಕಲಿಲ್ಲ, ಅದರಲ್ಲೇ ನಮ್ದು ಆಲ್ಮೋಸ್ಟ್ ಟೈಮ್ ಹೊರಟೋಗ್ಬಿಡ್ತು. ಪಾರ್ಕಿಂಗಿಗೆ ಜಾಗ ಹುಡುಕ್ಬಿಟ್ಟು ಪಾರ್ಕಿಂಗ್ ಮಾಡಿಬಿಟ್ಟು ಅಲ್ಲಿಂದ ಹೊರಟು ಹೋಗಿ ಶಾಪಿಂಗ್ ನೋಡೋ ಅಷ್ಟೊತ್ತಿಗೆ ತುಂಬ ಟೈಮ್ ಆಯಿತು. ಸೊ ಫಸ್ಟು ಹೋಗಿ ನಾವು ಮಾಡಿದ ಕೆಲಸ ನನ್ನ ಮಗಳಿಗೆ ಬಟ್ಟೆ ಶಾಪಿಂಗ್ ಮಾಡಿದ್ದು. ಅವಳಿಗೆ ಬಟ್ಟೆ ಹುಡುಕ್ಬೇಕಂದ್ರೆ ನಾನು ಸುಮಾರು ಅಂಗಡಿಗಳನ್ನ ಸುತ್ತಬೇಕಾಗತ್ತೆ. ಯಾಕಂದರೆ ಅವಳು ಫಸ್ಟೇ ಸಣ್ಣ ಇರೋದ್ರಿಂದ ಸ್ವಲ್ಪ ಎಲ್ಲ ಥರ ಬಟ್ಟೆಗಳು ಅವಳಿಗೆ ಸೂಟ್ ಆಗಲ್ಲ. ಸೊ ಅಲ್ಲೇ ಹಾಕಿ ಟ್ರಯಲ್ ನೋಡಿ ಆಮೇಲೆ ಅದು ಸೂಟ್ ಆದರೆ ಮಾತ್ರ ತಗೊಳ್ಳೋದು. ಈ ಥರ ರೋಡಲ್ಲೆಲ್ಲ ವೇಲ್ಗಳು, ಪ್ಯಾಂಟ್ಸ್ಗಳು ತುಂಬಾ ಮಾರ್ತಾ ಇರ್ತಾರೆ. ಬರೀ ನೂರು ರೂಪಾಯಿ ಅಷ್ಟೇ, ಇಂಟ್ರೆಸ್ಟ್ ಇದೆ ತೊಗೋಬೋದು. ಇದು ತುಂಬ ಇಷ್ಟ ಆಯಿತು ನನಗೆ, ಇದು ಮುತ್ತಿನ ಹಾರ. ಬಟ್ ಟೂ ಫಿಫ್ಟಿ ಹೇಳಿದ್ರು ಒಂದು ಹಾರಕ್ಕೆ. ಅಂದರೆ ಅದು ಬಾರ್ಗೇನ್ ಮಾಡ್ತಾರೆ. ಒಂದು ವಿಷಯ ಏನಂದರೆ ಚಿಕ್ಕಪೇಟೆಯಲ್ಲಿ ಅದ್ರ ಬಗ್ಗೆ ಎಲ್ಲರಿಗೂ ಗೊತ್ತಿದ್ದವರು ಹೋದರೆ ಮಾತ್ರ ನಮಗೆ ಸರಿಯಾದ ಪ್ರೈಸ್ ಸಿಗುತ್ತೆ, ಇಲ್ಲಾಂದರೆ ಖಂಡಿತವಾಗ್ಲೂ ಮೋಸ ಮಾಡ್ತಾರೆ ಅಂತ ಹೇಳ್ತಾರೆ. ಎಷ್ಟು ನಿಜನೋ ಎಷ್ಟು ಸುಳ್ಳೋ ಗೊತ್ತಿಲ್ಲ, ಬಟ್ ನನಗೆ ತುಂಬ ಅನುಭವ ಆಗಿದೆ. ಬಾರ್ಗೇನ್ ಮಾಡಲೇಬೇಕು, ಬಾರ್ಗೇನ್ ಮಾಡಲಿಲ್ಲ ಅಂದರೆ ಚಿಕ್ಕಪೇಟೆಯಲ್ಲಿ ಖಂಡಿತವಾಗ್ಲೂ ಮೋಸ ಹೋಗ್ತೀವಿ. ಅದು ದೊಡ್ಡ ಶಾಪ್ ಆಗಿರ್ಬೋದು, ಚಿಕ್ಕ ಶಾಪ್ ಆಗಿರ್ಬೋದು, ಬಾರ್ಗೇನ್ ಅಂತೂ ಮಾಡಲೇಬೇಕು. ಕೆಲವೊಂದೊಂದು ಶಾಪ್ಗಳಿರುತ್ತೆ, ಲೈಕ್ ಸುದರ್ಶನ್ ಈ ಥರ ಶಾಪ್ಗಳಲ್ಲಿ, ಪೋತೀಸ್ ಈ ಥರಗಳಲ್ಲಿ ಬಾರ್ಗೇನ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಯಾಕಂದರೆ ಅಲ್ಲಿ ಫಿಕ್ಸ್ ರೇಟ್ನ ಫಿಕ್ಸ್ ಮಾಡಿಬಿಟ್ಟಿರ್ತಾರೆ. ಸೊ ಹಾಗಾಗಿ ಅಲ್ಲಿ ಅಂಥ ಕಡೆ ಬಿಟ್ಬಿಟ್ಟು ನಾವು ನಾರ್ಮಲ್ ಕಡೆ ಬಾರ್ಗೇನ್ ಮಾಡಲೇಬೇಕು. ಅಷ್ಟೊತ್ತಿಗೆ ಆಲ್ರೆಡಿ ಮೂರುವರೆ ಆಗೋಗ್ಬಿಟ್ಟಿತ್ತು. ಎಲ್ಲರಿಗೂ ತುಂಬ ಹಶ್ವಾಗಿತ್ತು, ಏಕೆಂದರೆ ಬೆಳಗ್ಗೆ ತಿಂಡಿ ತಿಂದಿರಲಿಲ್ವಲ್ಲ. ಸೊ ಹಾಗಾಗಿ ಅಲ್ಲೇ ಊಟ ಮಾಡ್ಕೊಂಡ್ವಿ. ಊಟ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಸೀರೆ ನೋಡೋಣ ಅಂತ ಸುದರ್ಶನ್ಗೆ ಹೋದ್ವಿ. ಸೀರೆ ಎಲ್ಲ ನೋಡಿಕೊಂಡು ರೋಡಲ್ಲಿ ಹಾಗೆ ಬರಬೇಕಾದ್ರೆ ಈ ಥರ ರೋಡ್ ಸೈಡಲ್ಲೆಲ್ಲ ಹಾಕಿರ್ತಾರೆ. ತುಂಬಾ ಚೆನ್ನಾಗಿರುತ್ತೆ, ತುಂಬಾ ಇಷ್ಟ ಆಗುತ್ತೆ ಎಲ್ಲರಿಗೂ. ಬಟ್ ಸ್ವಲ್ಪ ಸ್ಟಾರ್ಟಿಂಗ್ ನೀವು ಕೇಳಬೇಕಾದ್ರೆ ಅವ್ರು ಕೇಳಿದಷ್ಟೇ ಕೊಟ್ಬಿಡಿ, ಯಾಕಂದರೆ ಅವರು ಜಸ್ಟ್ ಒಂದು ಸಿಂಪಲ್ ಸರಕ್ಕೆ ನನಗೆ ತ್ರೀ ಫಿಫ್ಟಿ ಹೇಳಿದ್ರು. ಅದು ನನಗೆ ಸ್ವಲ್ಪ ಹೈ ಪ್ರೈಸ್ ಅನ್ನಿಸ್ತು. ಆಮೇಲೆ ಲಾಸ್ಟು ಟೂ ಫಿಫ್ಟಿ ಮಾಡಿದ್ರು, ನನಗೆ ಅದನ್ನು ಜಾಸ್ತಿ ಅನ್ನಿಸ್ತು. ಸೊ ಹಾಗಾಗಿ ಬಿಟ್ಟು ಬಂದೆ ನಾನು. ಅದಾದಮೇಲೆ ಹೊರಟ್ವಿ. ಹೊರಡೋಕ್ಕೂ ಮುಂಚೆ ಒಂದು ಸಮೋಸ ತೊಗೊಂಡು ತಿನ್ಕೊಂಡು ಹೊರಡ್ತಾ ಇದ್ವಿ. ನೋಡ್ತಾ ಇದ್ದೀರಲ್ಲ, ಅಕ್ಕಪಕ್ಕ ರೋಡ್ಗಳಲ್ಲಿ, ಮೇಯ್ನ್ ರೋಡಲ್ಲಿ ಎಲ್ಲಿ ನೋಡಿದ್ರು ಬರೀ ಜಿಗಿ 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 ಮಗ ಜಿಗ ಮಗ ಅಂತಿರುವಂಥ ಲೈಟಿಂಗ್ಸ್ಗಳು. ನೋಡ್ತಾ ಇದ್ರೆ ನೋಡ್ತಾನೆ ಇರಬೇಕು ಅಂತ ಅನ್ನಿಸ್ತಿರುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಫುಲ್ಲು ಫುಲ್ಲು ಆ ಸೈಡಲ್ಲಿ ಆ ರೋಡಲ್ಲಿ ಬರೀ ಲೈಟಿಂಗ್ಸ್ ಅಂಗಡಿಗಳೇ ಇದೆ. ನೋಡ್ತಾ ಇದ್ರಲ್ಲಿ ಎಷ್ಟು ಚೆನ್ನಾಗಿದೆ, ಎಷ್ಟು ಚೆಂದ ಚೆನ್ನಾಗಿರೋ ಲೈಟಿಂಗ್ಸ್ಗಳಿದೆ ಅಂದರೆ, ಹೊಸದಾಗಿ ಯಾರಾದರೂ ಮನೆ ಕಟ್ತಾಯಿದ್ರೆ ಈ ರೋಡಿಗೆ ಬಂದುಬಿಟ್ಟು ಶಾಪಿಂಗ್ ಮಾಡೋದು ಬೆಸ್ಟು. ರೀಸನೇಬಲ್ ಪ್ರೈಸಲ್ಲಿ ಸಿಗುತ್ತೆ ನೀವು ಜಾಸ್ತಿ ಏನಾದರೂ ತೊಗೊಂಡ್ರೆ. ನಾವು ಆಲ್ಮೋಸ್ಟ್ ಚಿಕ್ಕಪೇಟೆ ಬಿಡೋ ಅಷ್ಟರೊಳಗಡೆ ಐದೂವರೆ ಆಗಿತ್ತು. ಸೀದಾ ನಾವು ಡಿ ಮಾರ್ಟ್ಗೆ ಹೋಗಿದ್ವಿ, ಏಕೆಂದರೆ ದಿನಸಿ ಸಮೇತ ತೊಗೊಂಡೋಗ್ಬೇಕಿತ್ತು ನಾವು. ಹಾಗಾಗಿ ಇದೇ ರೋಡಲ್ಲಿ ಹೋಗ್ತಾ ಡಿ ಮಾರ್ಟ್ ಸಿಗುತ್ತೆ. ಡಿ ಮಾರ್ಟಲ್ಲಿ ನಾವು ದಿನಸಿನ ತೊಗೊಂಡು ಆನಂತರ ಮನೆಗೆ ವಾಪಸ್ ಬಂದ್ವಿ. ಮನೆಗೆ ವಾಪಸ್ ಬಂದಮೇಲೆ ಅಡುಗೆ ಮಾಡಬೇಕಿತ್ತು, ಏಕೆಂದರೆ ಬೆಳಗ್ಗೆ ಏನೂ ಅಡುಗೆ ಮಾಡಿರಲಿಲ್ಲ ನಾನು. ಮನೆಗೆ ವಾಪಸ್ ಬಂದುಬಿಟ್ಟು ಏನು ಅಡುಗೆ ಬರೋಷ್ಟು ಬೇಗ ಹೋದರೆ ಸಾಂಬಾರು ಏನಾದರೂ ಮಾಡೋಣ ಅಂತ ಅಂದ್ಕೊಂಡೆ, ಆದರೆ ಬೇಗ ಬರಲಿಲ್ಲ. ನಾವು ಬಂದಾಗಲೇ ಆಲ್ಮೋಸ್ಟ್ ಎಂಟೂವರೆ ಆಗಿತ್ತು. ಹೊರಗಡೆ ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಹಾಗಾಗಿ ಮತ್ತೆ ರಾತ್ರಿನೂ ಹೊರಗಡೆನೇ ಊಟ ಮಾಡೋಕ್ಕಷ್ಟು ಮನಸ್ಸು ಬರಲಿಲ್ಲ. ಅದಕ್ಕೆ ನೈಟ್ ಸಿಂಪಲಾಗಿ ಬಂದುಬಿಟ್ಟು ಗೀ ರೈಸ್ ಥರ ಮಾಡಿಕೊಂಡು ಗೀ ರೈಸ್ನ ಊಟ ಮಾಡ್ಕೊಂಡ್ವಿ. ಅದಾಗಿದ್ದಾದಮೇಲೆ ಬೆಳಗ್ಗೆ ತಂದಿದ್ದ ಸೊಪ್ಪೆಲ್ಲ ತುಂಬ ಇತ್ತು. ಆ ಸೊಪ್ಪನ್ನೆಲ್ಲ ಸೋಸಿ ಇಟ್ಬಿಟ್ಟು ಬೆಳಗ್ಗೆ ಸಾಂಬಾರು ಮಾಡೋಣ, ಪಲ್ಯ ಮಾಡೋಣ ಅಂತ ಎತ್ತಿಟ್ಕೊಂಡ್ವಿ. ನೋಡ್ತಾ ಇದ್ದೀರಲ್ಲ, ಇದು ಡಿ ಮಾರ್ಟ್ ವಿಡಿಯೋ. ನಾವು ಒಳಗಡೆ ಯಾವುದೇ ಬ್ಯಾಗ್ನ ತೊಗೊಂಡೋಗೋ ಹಾಗಿಲ್ಲ. ಆ ಥರ ಏನಾದರೂ ವ್ಯಾನಿಟಿ ಬ್ಯಾಗ್, ಪರ್ಸ್ ಏನಾದರೂ ತೊಗೊಂಡೋಗೋ ಹಾಗಿದ್ದರೆ, ಇಂಪಾರ್ಟೆಂಟ್ ಆಗಿದ್ದರೆ ಅದನ್ನು ಈ ಥರ ಲಾಕ್ ಮಾಡಿಸ್ಬಿಟ್ಟು ಆನಂತರನೇ ನಾವು ಒಳಗಡೆ ತೊಗೊಂಡೋಗ್ಬೇಕು. ನಾವು ರಿಟರ್ನ್ ವಾಪಸ್ ಬರುವಾಗ ಆ ಕೌಂಟ್ರಲ್ಲಿ, ಬಿಲ್ ಕೌಂಟ್ರಲ್ಲಿ ಆ ಟ್ಯಾಗ್ನ ಕಟ್ ಮಾಡಿಬಿಟ್ಟು ನಮಗೆ ವಾಪಸ್ ಕಳಿಸ್ತಾರೆ. ಡಿ ಮಾರ್ಟ್ಗೆ ಹೋದರೆ ಎಷ್ಟು ರಶ್ ಇತ್ತು ಅಂತೀರಿ. ಡಿ ಮಾರ್ಟಲ್ಲಿ ಕಾಲಿಡೋಕ್ಕೂ ಜಾಗ ಇರಲಿಲ್ಲ, ಅಷ್ಟೊಂದು ರಶ್ ಆಗಿತ್ತು. ಸಾಧ್ಯ ಆದಷ್ಟು ಜನ ಇಲ್ದಿರೋರ ಕಡೆ ಹೋಗಿ ಹೋಗಿ ಒಂದು ಕಡೆ ಸ್ಟಾಲಿನ ನಿಲ್ಲಿಸ್ಬಿಟ್ಟು ಆಮೇಲೆ ಶಾಪ್ ಮಾಡ್ತಾಯಿದ್ದೀವಿ. ತುಂಬಾ ರಶ್ ಇತ್ತು, ಏಕೆಂದರೆ ಶನಿವಾರ ಆಗಿದ್ದರಿಂದ ಎಲ್ಲರಿಗೂ ರಜೆ ಇರುತ್ತೆ. ಹಾಗಾಗಿ ಎಲ್ಲರೂ ಒಟ್ಟಿಗೆ ಶಾಪಿಂಗ್ ಬಂದಿರ್ತಾರೆ. ಸೊ ನಮ್ಮ ಥರನೇ, ಹಾಗಾಗಿ ಏನೂ ಮಾಡೋಕ್ಕಾಗೋದಿಲ್ಲ. ಸೊ ಕಷ್ಟ ಏನಂತ ಅನ್ನಿಸ್ತು ಅಂದರೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ಸ್ವಲ್ಪ ಕಷ್ಟ ಅನ್ನಿಸ್ತು, ರಿಸ್ಕ್ ಅನ್ನಿಸ್ತು. ಅದರಲ್ಲೂ ಎಕ್ಸ್ಪೆಷಲಿ ಚಿಕ್ಕಪೇಟೆಗೆ ಚಿಕ್ಕಪೇಟೆಗೆ ಮಕ್ಕಳನ್ನ ಕರ್ಕೊಂಡು ಹೋಗೋದು ತುಂಬಾ ರಿಸ್ಕ್, ತುಂಬಾ ಕಷ್ಟ. ಏಕೆಂದರೆ ಒಂದು ಸೆಕೆಂಡ್ ಮಕ್ಕಳನ್ನ ಆ ಕಡೆ ಈ ಕಡೆ ಬಿಟ್ಟು ಹೋಗೋಕ್ಕಾಗಲ್ಲ. ಆ ಕಡೆ ಈ ಕಡೆ ಚಿಕ್ಕ ಚಿಕ್ಕ ರೋಡಲ್ಲಿ ಕರ್ಕೊಂಡು ಹೋಗೋಕ್ಕೆ ಹಿಂಸೆ ಆಗ್ತಿರತ್ತೆ. ಸೊ ಇಷ್ಟೊಂದು ಶಾಪಿಂಗ್ ಮಾಡ್ಕೊಂಡ್ವಿ. ಡಿಮಾರ್ಟಲ್ಲಿ ಅಂಥ ಶಾಪಿಂಗ್ ಮಾಡೋವಂಥದ್ದು ಏನು ಇರಲಿಲ್ಲ, ಬರೀ ಮನೆಗೆ ದಿನಸಿ ಐಟಮ್ ಶಾಪಿಂಗ್ ಮಾಡಬೇಕಿತ್ತು. ನೋಡ್ತಿದ್ದೀರ, ನನ್ನ ಮಗ ಸ್ಟಾಲ್ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದಾನೆ. ಆ್ಯಕ್ಚುಲಿ ನನ್ನ ಮಗಗೆ ನಿಜ thanks ಹೇಳಲೇಬೇಕು. ಬೆಳಗ್ಗೆ ಅಷ್ಟು ಬೇಗ ಹೊರಟ್ರು ಸಂಜೆ ಅಷ್ಟು ಲೇಟಾಗಿ ಮನೆಗೆ ಬಂದ್ರೂ ಸುಮ್ಮನೆ ಇದ್ದ. ಸ್ವಲ್ಪ ಹಣ್ಣು ಹಾಲು ಎಲ್ಲ ತೊಗೊಂಡೋಗಿದ್ವಿ. ಸೊ ಕಾರಲ್ಲಿ ಹೋಗಿದ್ರೆ ಬೆನಿಫಿಟ್ ಏನು ಅಂದರೆ ಏನಾದರೂ ತಿನ್ನಿಸ್ಬೋದು ಮಕ್ಕಳಿಗೆ ಕೂರಿಸ್ಕೊಂಡು. ಸೊ ಇಷ್ಟೆಲ್ಲ ಶಾಪಿಂಗ್ ಮಾಡಿಕೊಂಡು ಬಿಲ್ ಹಾಕಿಸ್ಕೊಂಡು ಆನಂತರ ಹೊರಟ್ವಿ. ಚಿಕ್ಕಪೇಟೆಯಲ್ಲಿ ಏನೋ ನಾವು ಜಾಸ್ತಿ ಶಾಪಿಂಗ್ ಮಾಡೋಕ್ಕಾಗಲೇ ಇಲ್ಲ. ನಾನು ಅಂದ್ಕೊಂಡಿದ್ದು ಅರ್ಧ ಕೂಡ ಶಾಪಿಂಗ್ ಮಾಡೋಕ್ಕಾಗಲಿಲ್ಲ. ಅಲ್ಲಿ ತುಂಬಾ ರಶ್ ಇತ್ತು. ಅದರಲ್ಲೂ ಮಕ್ಕಳನ್ನ ಕರ್ಕೊಂಡೋಗಿ ಶಾಪಿಂಗ್ ಮಾಡೋದು ತುಂಬಾ ಕಷ್ಟ. ಸೊ ಚಿಕ್ಕಪೇಟೆಯಲ್ಲಿ ಏನೇನು ತೊಗೋಬೇಕು ಅಂತ ಅಂದ್ಕೊಂಡಿದ್ದು ಅದನ್ನು ಯಾವುದನ್ನು ತೊಗೊಳಕ್ಕಾಗಲಿಲ್ವೋ ಅದು ಡಿ ಮಾರ್ಟಲ್ಲಿ ಸಿಕ್ಕದ ಸಿಕ್ಕಿದ್ರೆ ತೊಗೊಳ್ಳೋಣ ಅಂದ್ಕೊಂಡಿದ್ದೆ. ಅದು ಕೆಲವೊಂದೊಂದು ಡಿ ಮಾರ್ಟಲ್ಲಿ ಸಿಕ್ತು. ನಾನು ಚಿಕ್ಕಪೇಟೆಯಲ್ಲಿ ತೊಗೋಬೇಕು ಅಂತ ಅಂದ್ಕೊಂಡಿದ್ನಲ್ಲ ಅದು, ಸೊ ಅಲ್ಲಿ ತೊಗೊಳ್ಳಿಲ್ಲ, ಡಿ ಮಾರ್ಟಲ್ಲಿ ತೊಗೊಂಡು ಮನೆಗೆ ರಿಟರ್ನ್ ವಾಪಸ್ ಬಂದ್ವಿ. ಬರೋಷ್ಟೊತ್ತಿಗೆ ತುಂಬ ಟಯರ್ಡಾಗಿತ್ತು. ಹೇಳಿದ್ನಲ್ಲ, ಬರೋಷ್ಟೊತ್ತಿಗೆ ಲೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಅಡುಗೆ ಏನೂ ಮಾಡಲಿಲ್ಲ. ಹಾಗೆ ಸ್ವಲ್ಪ ಗೀ ರೈಸ್ ಥರ ಮಾಡಿಕೊಂಡು ಊಟ ಮಾಡ್ಕೊಂಡು ಮಲ್ಕೊಂಡ್ವಿ. ಎಷ್ಟು ಸೊಪ್ಪು ತಂದಿದ್ದಾರೆ ಅಂತೀರಾ?
ಇಷ್ಟು ಎಲ್ಲದನ್ನು ಸೋಸಿ ಕ್ಲೀನ್ ಮಾಡಿ ಇಡಲಿಲ್ಲ ಅಂದರೆ ಬೆಳಗ್ಗೆ ಬೇಗ ಎದ್ದು ಅಡುಗೆ ತಿಂಡಿ ಮಾಡ್ಕೊಳಕ್ಕಾಗಲ್ಲ. ಸೊ ಹಾಗಾಗಿ ನೈಟೇ ಎಲ್ಲದನ್ನು ಸೋಸಿ ತೊಳೆದು ಇಟ್ಕೊಂಡ್ರೆ ಬೆಳಗ್ಗೆ ಕಟ್ ಮಾಡಿಬಿಟ್ಟು ಬೇಗ ಬೇಗ ಅಡುಗೆ ಮಾಡ್ಬೋದು. ಏಕೆಂದರೆ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ಅಡುಗೆ ಬ ಊಟ ಎಲ್ಲನೂ ರೆಡಿ ಇರಬೇಕು, ಬಾಕ್ಸ್ ಕೂಡ ಪ್ರಿಪೇರ್ ಮಾಡಬೇಕು. ನೀವು ಕೇಳ್ಬೋದು, ಸಂಡೇ ಅಲ್ವಾ, ಸಂಡೇ ರಜೆ ಇರುತ್ತೆ ಅಲ್ವಾ ಮಕ್ಕಳಿಗೆ, ಮತ್ತೇನಕ್ಕೆ ಬಾಕ್ಸ್ ಪ್ರಿಪೇರ್ ಮಾಡ್ತಾಯಿದ್ದೀರಾ ಅಂತ. ಸಂಡೇ ನನ್ನ ಮಗಳಿಗೆ ರಜೆ ಇದ್ರೂ ನಮ್ಮ ಮನೆಯವ್ರಿಗೆ ರಜೆ ಇರೋದಿಲ್ಲ, ಅವರು ಡ್ಯೂಟಿಗೆ ಹೋಗಲೇಬೇಕು. ಹಾಗಾಗಿ ನಮಗೆ ಸಂಡೇ ಅಂತೆಲ್ಲ ಏನಿಲ್ಲ, ಅವರು ಯಾವಾಗ ಫ್ರೀ ಇರುತ್ತೋ ಅವತ್ತು ನಾವು ಫ್ರೀ ಅಷ್ಟೇ. ಸೊ ನುಗ್ಗೆ ಸೊಪ್ಪನ್ನು ತಗೊಬಂದಿದ್ರು, ನುಗ್ಗೆ ಸೊಪ್ಪನ್ನೆಲ್ಲ ಕಟ್ ಮಾಡಿಬಿಟ್ಟು ಬಿಡಿಸಿ ಎತ್ತಿಟ್ಕೊಂಡು, ಆ ಪಾಲಕ್ ಸೊಪ್ಪಿತ್ತು ಸೋಸ್ಕೊಂಡು ಅದನ್ನೆಲ್ಲ ಎತ್ತಿಟ್ಕೋತಾ ಇದ್ದೀವಿ. ನೆಕ್ಸ್ಟ್ ಡೇಗೆ ಪಾಲಕ್ ಸೊಪ್ಪಿನ ಸಾಂಬಾರು ಮಾಡೋಣ ಅಂತ. ಸೊ ಎಲ್ಲರಿಗೂ ತುಂಬ ಸುಸ್ತಾಗಿತ್ತಲ್ಲ, ಸೊ ಹಾಗಾಗಿ ನನ್ನ ಮಗಳು ನಮ್ಮ ಮನೆಯವರು ಎಲ್ಲರೂ ಕುತ್ಕೊಂಡು ಒಟ್ಟಿಗೆ ಸೊಪ್ಪನ್ನ ಕ್ಲೀನ್ ಮಾಡ್ಕೋತಾ ಇದ್ದೀವಿ. ಏಕೆಂದರೆ ಒಬ್ಬರೇ ಅಷ್ಟನ್ನು ಕ್ಲೀನ್ ಮಾಡ್ಕೋಬೇಕು ಅಂದರೆ ತುಂಬ ಲೇಟ್ ಆಗುತ್ತೆ, ಮತ್ತು ಒಬ್ರಿಗೇ ತುಂಬ ಜಾಸ್ತಿ ಟೈಮ್ ಹಿಡಿಯುತ್ತೆ. ಆಲ್ರೆಡಿ ಟೈಮ್ ಆಗಿದ್ದರಿಂದ ಬೆಳಗ್ಗೆ ಬೇಗ ಏಳಬೇಕಿತ್ತು. ಹಾಗಾಗಿ ಎಲ್ಲರೂ ಸ್ವಲ್ಪ ಸ್ವಲ್ಪ ಹೆಲ್ಪ್ ಮಾಡಿದ್ರೆ ಬೇಗ ಮುಗಿಯುತ್ತೆ ಅನ್ನೋ ಕಾರಣಕ್ಕೆ ಎಲ್ಲರೂ ಹೆಲ್ಪ್ ಮಾಡೋ ಮನೆಯವ್ರು ಕೂಡ ಹೆಲ್ಪ್ ಮಾಡಿಕೊಟ್ರು. ಅದ್ರ ಜೊತೆ ನನ್ನ ಮಗಳು ಅಮ್ಮ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಅವಳು ಹೆಲ್ಪ್ ಮಾಡಿಕೊಟ್ಲು. ಸೊ ಮನೇಲಿ ಹೀಗೆ ಅಲ್ವಾ, ಯಾರಾದರೂ ಒಬ್ಬರು ಇನ್ನೊಬ್ಬರಿಗೆ ಹೆಲ್ಪ್ ಮಾಡಿಕೊಟ್ಟಾಗ, ಇದು ಒಂದು ವಿಷಯ ಅಂತಲ್ಲ, ಪ್ರತಿ ಒಂದು ವಿಷಯದಲ್ಲೂ ಅಷ್ಟೇ. ಹೌದು, ನಾ ನಿನಗೆ ಟೈಮ್ ಆಗಿದೆ, ನಾಳೆ ಬೆಳಗ್ಗೆ ಲೇಟ್ ಆಗುತ್ತೆ, ಓಕೆ ನಾನು ನಿನಗೆ ಏನಾದರೂ ಮಾಡಿಕೊಡ್ತೀನಿ. ಸೊ ಇಬ್ಬರು ಮಕ್ಕಳಿದ್ದಾಗ ಒಂದು ಮಗುಗೆ ನೀನು ಊಟ ಮಾಡಿಸು, ಇನ್ನೊಂದು ಮಗುಗೆ ನಾನು ಮಾಡಿಸ್ತೀನಿ, ಟೈಮ್ ಆಗುತ್ತೆ ಇಲ್ಲ ಅಂದರೆ ಅನ್ನೋ ಥರ ಅಡ್ಜಸ್ಟ್ ಮಾಡಿಕೊಂಡು ಜೀವನ ಮಾಡ್ಕೊಂಡು ಹೋದಾಗ ಅಷ್ಟೊಂದು ಕಷ್ಟ ಅಂತ ಅನ್ಸೋದಿಲ್ಲ. ಅದನ್ನು ಬಿಟ್ಬಿಟ್ಟು ಏ ಇಷ್ಟೊಂದು ಲೇಟಾಗಿದೆ, ನಾನು ಯಾಕೆ ಮಾಡಬೇಕು, ನೀನು ಮಾಡ್ಕೋ, ಅದು ನಿನ್ನ ಕೆಲಸ, ನಾನು ಯಾಕೆ ನಿಂಗೆ ಹೆಲ್ಪ್ ಮಾಡಲಿ ಅನ್ನೋ ಥರ ಎಲ್ಲ ಸ್ವಲ್ಪ ಈಗೋಗಳನ್ನ ತೋರಿಸಿದ್ರೆ ಅದು ಕಷ್ಟ ಆಗುತ್ತೆ. ಯಾಕಂದರೆ ನಾವಿರೋದೇ ಇಷ್ಟು ಜನ ಇದ್ದಾಗ ನಾವು ಮಾಡೋದೆಲ್ಲ ಅವ್ರಿಗೋಸ್ಕರ, ಅವ್ರು ಮಾಡೋದೆಲ್ಲ ನಮಗೋಸ್ಕರ ಅಂತ ಗೊತ್ತಿದ್ದಾಗ ನಾವು ನೀನು ಮಾಡಬೇಕು ನಾನು ಮಾಡಬೇಕು ಅನ್ನೋ ಥರ ಎಲ್ಲ ಫಾರ್ಮಾಲಿಟೀಸ್ನ ಇಟ್ಕೊಂಡ್ರೆ ಖಂಡಿತವಾಗ್ಲೂ ಖುಷಿಯಾಗಿರೋಕ್ಕಾಗಲ್ಲ. Because ನನಗೆ ಕೆಲವೊಂದು ಸತಿ ಹುಷಾರು ತಪ್ಪಿದಾಗ ಅವರು ನನ್ನ ನೋಡ್ಕೋತಾರೆ, ಅವ್ರಿಗೆ ಹುಷಾರು ತಪ್ಪಿದಾಗ ಅಬ್ವಿಯಸ್ಲಿ ನಾವು ನೋಡಿಕೊಳ್ಳೇಬೇಕು. ಇಬ್ಬರು ಮಕ್ಕಳಿದ್ದಾಗ ಅಂತೂ ಆ ಮಗುಗೆ ಹೋಮ್ವರ್ಕ್ ಮಾಡಿಸ್ಬೇಕಾದ್ರೆ ಈ ಮಗುಗೆ ಈ ಮಗು ನೋಡ್ಕೊಳ್ಳೋರೊಬ್ಬರು ಬೇಕು. ಏಹ್ ನನಗೇನು, ಅವರು ನೋಡ್ಕೊ ಇವರು ನೋಡ್ಕೊ, ನನಗಾಗಲ್ಲ, ನಾನು ಹೊರಗಡೆಯಿಂದ ಡ್ಯೂಟಿ ಮಾಡ್ಕೊಂಡು ಬಂದಿದ್ದೀನಿ, ಸುಸ್ತಾಗಿದೆ ಅನ್ನೋ ರೀತಿ ಈಗೋ ಥರ ಎಲ್ಲ ಮಾತಾಡಿದ್ರೆ ಏನೂ ಯೂಸ್ ಆಗಲ್ಲ. ಆವಾಗಲೇ ಕ್ಲ್ಯಾಶ್ಗಳಾಗೋದು, ಜಗಳಗಳಾಗೋದು, ಮನಸ್ತಾಪಗಳು ಬರೋದು. ಸೊ ಹೀಗೆ ಅರ್ಥ ಮಾಡಿಕೊಂಡು ಅಡ್ಜಸ್ಟ್ ಮಾಡ್ಕೊಂಡು ಹೋಗುವಂಥ ಜೀವನ ಸಂಗಾತಿ ಸಿಕ್ಕಿದ್ರೆ ಲೈಫು ನಿಜವಾಗ್ಲೂ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. I hope ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ಈ ಚಿಕ್ಕಪೇಟೆ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಕೋತೀನಿ. ನಾನು ಚಿಕ್ಕಪೇಟೆಯಲ್ಲಿ ಏನೇನು ತೊಗೊಂಡೆ, ಡಿಮಾರ್ಟಲ್ಲಿ ಏನೇನು ಶಾಪಿಂಗ್ ಮಾಡಿದೆ ಅನ್ನೋದನ್ನು ನೆಕ್ಸ್ಟ್ ಮುಂದಿನ ವೀಡಿಯೋದಲ್ಲಿ ನಿಮ್ಮ ಜೊತೆ ತಿಳಿಸ್ತೀನಿ.
Thank you. And ಮನೆಯೆಲ್ಲ ಕ್ಲೀನ್ ಮಾಡಿ ಆ ಸೊಪ್ಪನ್ನೆಲ್ಲ ಸೋಸಿದೆಲ್ಲ ಆದಮೇಲೆ ನೋಡಿ, ಸೊಪ್ಪು ಕೂಡ ಚೆನ್ನಾಗಿರೋ ಸೊಪ್ಪು ಕೂಡ ಇಷ್ಟು ಸಿಕ್ಕಲಿಲ್ಲ ನಮಗೆ, ವೇಸ್ಟ್ ಇಷ್ಟು ಸಿಕ್ತು. ಸೊ ಇದನ್ನೆಲ್ಲ ನಾನು ಡಸ್ಟ್ಬಿನ್ಗೆ ಹಾಕಲ್ಲ, ನಮ್ಮ ಮನೆ ಕೆಳಗಡೆ ಹಸು ಇದೆ, ಹಸು ತಿನ್ನುತ್ತೆ. ಸೊ ಹಸುಗೆ ಒಂದು ಕವರಿಗೆ ಹಾಕ್ಬಿಟ್ಟು ಕೆಳ ನಾಳೆ ಬೆಳಗ್ಗೆ ತೊಗೊಂಡೋಗಿ ಹಸುಗೆ ಹಾಕಿದ್ರೆ ಹಸು ತಿನ್ಕೊಳ್ಳುತ್ತೆ. ಎಲ್ಲ ಯಾಕೆ ಸುಮ್ಮನೆ ವೇಸ್ಟ್ ಮಾಡಬೇಕು ಅಲ್ವಾ? ಬೆಂಗಳೂರಲ್ಲಂತೂ ಪಾಪ ಹಸುಗಳಿಗೆ ಹುಲ್ಲು ಸಿಗೋದೇ ಕಷ್ಟ. ಸೊ ಹಾಗಾಗಿ ಸಿಕ್ಕಿದ್ದನ್ನು ಇವಾಗ ಈ ಥರ ನಾವು ಹಾಕಿದ್ರೆ ಪಾಪ ಅವಕ್ಕೂ ಒಂದು ಸ್ವಲ್ಪ ಹೆಲ್ಪ್ ಆಗತ್ತೆ ಅಂತ ಅದನ್ನೆಲ್ಲ ತೆಗೆದು ಎತ್ತಿಟ್ಟಿದ್ದಾದಮೇಲೆ ಮನೆಯನ್ನೆಲ್ಲ ಗುಡಿಸ್ಕೊಂಡು ಊಟ ಮುಗಿಸ್ಕೊಂಡು ಮಲ್ಕೊಬಿಟ್ವಿ. ಸುಸ್ತಾಗ್ಬಿಟ್ಟಿತ್ತು. ಸೊ I hope ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಲೈಕ್ ಮಾಡಿ. Thank you.